Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಲ್ಲರೂ ನಮ್ಮ ದರ್ಶು ಮದುವೆ ಸಂಭ್ರಮದ ವ್ಲಾಗ್ಸ್ ಎಂಜಾಯ್ ಮಾಡ್ತಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಪ್ರೀವಿಯಸ್ ವೀಡಿಯೋದಲ್ಲೇ ಹೇಳಿದ್ದೆ ನಿಮಗೆ ನೆಕ್ಸ್ಟ್ ವ್ಲಾಗ್ ರಿಸೆಪ್ಷನ್ ಆಗಿರುತ್ತೆ ಅಂತ. ಸೊ ಇವತ್ತಿನ ವ್ಲಾಗ್ ರಿಸೆಪ್ಷನ್ ವ್ಲಾಗ್ ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ನಮ್ಮ ನಿವಿ ನಾನು ಎಲ್ಲ ಹೇಗೆ ರೆಡಿಯಾಗಿದ್ದೀವಿ, ಹೇಗೆ ಕಾಣ್ತಿದ್ದೀವಿ, ತಪ್ಪದೆ ಈ ವ್ಲಾಗ್ ನೋಡಿ, ಫುಲ್ ನೋಡಿ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಸೊ ಫ್ರೆಂಡ್ಸ್, ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾವಾಗಲೂ ನಾನು ನಿಮಗೊಂದು ಬೆಸ್ಟ್ ಪ್ರಾಡಕ್ಟ್ ಬಗ್ಗೆ ಹೇಳೇ ಹೇಳ್ತೀನಿ. ಸೊ ಇವತ್ತು ನಾನು ಹೇಳ್ತಿರೋದು Mamaearth Hibiscus Damage Repair Shampoo and Conditioner ಬಗ್ಗೆ. ನೋಡೋಕ್ಕೆ ಎಷ್ಟು ಕಲರ್ಫುಲ್ ಆಗಿದೆಯೋ ಅಷ್ಟೇ ನಮಗೆ ರಿಸಲ್ಟು ಕೊಡುತ್ತೆ. ದಾಸವಾಳ ಎಷ್ಟು ನಮಗೆ ಇಂಪಾರ್ಟೆಂಟು ಹೇರ್ ಗ್ರೋತ್ಗೆ ಆ್ಯಂಡ್ ಡ್ಯಾಮೇಜ್ ಹೇರ್ಸ್ಗೆ ಅಂತ ನಿಮಗೆ ಗೊತ್ತು. ಸೊ ನಾನು ಫಸ್ಟು ನಿಮಗೆ ಎಕ್ಸಾಂಪಲ್ ತೋರಿಸ್ತಿದ್ದೀನಿ. ಸ್ಟಾರ್ಟಿಂಗ್ ನನ್ನ ಹೇರ್ ಎಷ್ಟು ಬೇಗ ಬ್ರೇಕ್ ಆಗ್ತಿತ್ತು ಆ್ಯಂಡ್ ಲೆಂತು ಅಷ್ಟೇ ನೋಡ್ಬೋದು ನಿಮಗೆ, ಎಷ್ಟು ಪುಡಿ ಪುಡಿ ಕೂದಲು, ಎಷ್ಟು ಡ್ಯಾಮೇಜ್ ಹೇರ್ ಇದೆ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಫಸ್ಟು ಹೈಬಿಸ್ಕಸ್ ಹೇರ್ ಆಯಿಲ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು natural product and non sticky ಆಗಿರುತ್ತೆ. ನಾವು ಆರಾಮಾಗಿ ಇದನ್ನು ಅಪ್ಲೈ ಮಾಡಿಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಂಡು ಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡಬೇಕು. ಆ್ಯಂಡ್ ನಾನು ಹೇರ್ ವಾಶ್ ಮಾಡೋಕ್ಕೆ ಹೈಬಿಸ್ಕಸ್ ಅಂದರೆ Mamaearth Hibiscus Shampoo and Conditioner use ಮಾಡಿದ್ದೀನಿ. ಆ್ಯಂಡ್ ಈ ಶಾಂಪು ಕಂಡೀಷ್ನರ್ನ ಗುಡ್ನೆಸ್ ಏನು ಅಂದರೆ, ಇದರಲ್ಲಿ ಹೈಬಿಸ್ಕಸ್ ಆ್ಯಂಡ್ ಕರಿ ಲೀವ್ಸ್ ಇರೋದ್ರಿಂದ ನಮ್ಮ ಹೇರ್ನ ಇದು ಸ್ಟ್ರಾಂಗ್ ಮಾಡುತ್ತೆ ಆ್ಯಂಡ್ ಸ್ಕ್ಯಾಲ್ಪ್ ರೂಟ್ನ ಇದು ನರಿಶಿಂಗ್ ಮಾಡುತ್ತೆ. ಆ್ಯಂಡ್ ಈ ಒಂದು ಮಾಮಾಅರ್ತ್ ಪ್ರಾಡಕ್ಟ್ಗಳೆಲ್ಲದು ಮೇಡ್ ಸೇಫ್ ಸರ್ಟಿಫೈಡ್ ಕೂಡ ಆ್ಯಂಡ್ ಡರ್ಮಟಾಲಜಿಸ್ಟ್ ಟೆಸ್ಟೆಡ್ ಪ್ರಾಡಕ್ಟ್ಗಳಂತ ಹೇಳ್ಬೋದು. ಹಾಗಾಗಿ ನಾನಂತೂ ಬ್ಲೈಂಡ್ಲಿ ಈ ಒಂದು ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ಸಿಟೀಲಿರೋರಿಗೆಲ್ಲ ದಾಸವಾಳ ಹೂಗಳನ್ನೆಲ್ಲ ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಈ ಥರ ನಮಗೇನಾದರೂ ಒಂದು ಪ್ರಾಡಕ್ಟ್ ಸಿಕ್ಕಿದ್ರೆ ಬೆಸ್ಟ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟು ನಾನು ಕಂಡೀಷ್ನರ್ ಅಪ್ಲೈ ಮಾಡ್ತಿದ್ದೀನಿ. ಕಂಡೀಷ್ನರ್ನ ಯಾವತ್ತಿದ್ರೂ ಹೇರ್ಸಿಗಷ್ಟೇ ಅಪ್ಲೈ ಮಾಡಬೇಕು, ರೂಟ್ಸಿಗೆ ಅದು ಅಂದರೆ ಅಪ್ಲೈ ಮಾಡಬಾರ್ದು. ಸೊ ನೆಕ್ಸ್ಟು ನಾನು ಹೇರ್ ವಾಶ್ ಮಾಡಿದ್ಮೇಲೆ ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ, ಎಷ್ಟು ಶೈನಿಯಾಗಿ ನರಿಶಿಂಗ್ ಆಗಿದೆ ಅಂತ ಅಂದ್ಬಿಟ್ಟು ನೋಡ್ಬೋದು ನೀವು. ಆ್ಯಂಡ್ ಇನ್ನೊಂದು, ನಾನು ಹೇರ್ ವಾಶ್ ಆದಮೇಲೆ ನಿಮಗೆ ಎಲಾಸ್ಟಿಕ್ ಟೆಸ್ಟ್ ತೋರಿಸ್ತಾ ಇದ್ದೀನಿ. ಅಂದರೆ ಮುಂಚೆ ಎಷ್ಟು ಬೇಗ ಬ್ರೇಕ್ ಆಗ್ತಿತ್ತು ಹೇರ್ಸು, ಇವಾಗ ನೋಡ್ಬೋದು ನೀವು ಎಷ್ಟು ಟೈಟ್ ಇದೆ ಹೇರ್ಸು ಅಂತ ಅಂದ್ಬಿಟ್ಟು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಲೈವ್ ಆಗಿ ನೋಡ್ತಿದ್ದೀರಾ ಎಷ್ಟು ಶೈನ್ ಆಗಿದೆ ಹೇರ್ಸ್ ಅಂತ ಅಂದ್ಬಿಟ್ಟು. ಸೊ ನೀವೇನಾದ್ರೂ ಈ ಒಂದು beautiful Mamaearth Hibiscus Damage Repair Shampoo and Conditioner and hair oil ಬೇಕು ಅಂತ ಅಂದರೆ Mamaearth official website and ಆ್ಯಪಲ್ಲಿ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು 20% ಡಿಸ್ಕೌಂಟ್ ಪಡಿಬೋದು. ಸೊ ನನ್ನ ಒಂದು ಕೂಪನ್ ಕೋಡ್ 12024 ಅಂತ ನಾನು ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡಿರ್ತೀನಿ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲೂ ಮೆನ್ಷನ್ ಮಾಡಿರ್ತೀನಿ. ಸೊ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. ಈ coupon code only Mamaearth official website and app ಅಷ್ಟರಲ್ಲೇ apply ಆಗೋದು. ಸೊ ಕೂಪನ್ ಕೋಡ್ ಯೂಸ್ ಮಾಡಿ 20% ಡಿಸ್ಕೌಂಟ್ ಪಡೀರಿ.
ಆ್ಯಂಡ್ ಮಾಮಾಅರ್ತ್ ಪ್ರಾಡಕ್ಟ್ ಬರೀ ಅಫಿಷಿಯಲ್ ವೆಬ್ಸೈಟ್ ಆ್ಯಂಡ್ ಆ್ಯಪ್ ಅಷ್ಟೇ ಅಲ್ಲ, Flipkart, Nykaa, Amazon ಅಂತ ಎಲ್ಲ ಶಾಪಿಂಗ್ ಆ್ಯಪ್ಗಳಲ್ಲೂ ಸಿಗುತ್ತೆ. ಆ್ಯಂಡ್ ಶಾಪಿಂಗ್ ಆ್ಯಪ್ಗಳಲ್ಲಿ ಅಷ್ಟೇ ಅಲ್ಲ, ನಮ್ಮ ನಿಯರ್ ಸ್ಟೋರ್ಗಳಲ್ಲೂ ಈ ಒಂದು ಮಾಮಾಅರ್ತ್ ಪ್ರಾಡಕ್ಟ್ಗಳನ್ನ ನಾವು ಪರ್ಚೇಸ್ ಮಾಡಿ ಯೂಸ್ ಮಾಡ್ಬೋದು. ಸೊ ನಿಮ್ಮ ನಿಯರೆಸ್ಟ್ ಶಾಪ್ಗಳಿಗೆ ಹೋಗಿ ನೀವು ಪರ್ಚೇಸ್ ಮಾಡಿ ಯೂಸ್ ಮಾಡಿ ಹೇಗಿತ್ತು ರಿಸಲ್ಟು ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಮಾಮಾಅರ್ತ್ ಅವರು ನಿಮ್ಮ ಒಂದು ಫೀಡ್ಬ್ಯಾಕಿಗೆ ವೆಯ್ಟ್ ಮಾಡ್ತಿದ್ದಾರೆ. ಸೊ ನೀವು ಪರ್ಚೇಸ್ ಮಾಡಿ ಯೂಸ್ ಮಾಡಿ ಹೇಗಿತ್ತು ಅಂತ ನೀವು ಅವರ ಒಂದು ವೆಬ್ಸೈಟಲ್ಲಿ ನೀವು ಫೀಡ್ಬ್ಯಾಕ್ ಕೊಟ್ಟರೆ ಅವರು ಇನ್ನೂ ಏನಾದರೂ ಇಂಪ್ರೂವ್ ಮಾಡ್ಕೊಳ್ಳೋದಿದ್ರೆ ಅವರು ಇಂಪ್ರೂವ್ ಮಾಡ್ಕೊತಾರೆ. ಆ್ಯಂಡ್ ಈ ಒಂದು ಹೈಬಿಸ್ಕಸ್ ಡ್ಯಾಮೇಜ್ ರಿಪೇರ್ ಶಾಂಪೂ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ನೀವು ಕಮೆಂಟ್ ಮಾಡಿ. ಆ್ಯಂಡ್ ಆಲ್ಸೋ ಅವರು ಆಲ್ವೇಸ್ ಅವರ ಒಂದು ಪ್ರಾಡಕ್ಟ್ನ ಅಪ್ಗ್ರೇಡ್ ಮಾಡ್ತಾನೆ ಇರ್ತಾರೆ, ರಿಸರ್ಚ್ ಮಾಡ್ತಾ ಆ್ಯಂಡ್ ಇನೋವೇಷನ್ ಮಾಡ್ತಾ ಇನ್ನೂ ಬೆಟರ್ ರಿಸಲ್ಟ್ ಕೊಡೋಕ್ಕೆ, ಬೆಟರ್ ಪ್ರಾಡಕ್ಟ್ ಕೊಡೋಕ್ಕೆ ಅವರು ಟ್ರೈ ಮಾಡ್ತಿರ್ತಾರೆ. ಸೊ ನಿಮ್ಮ ಫೀಡ್ಬ್ಯಾಕ್ ಇನ್ನೂ ತುಂಬ ಮುಖ್ಯ ಆಗಿದೆ. ಹಾಗಾಗಿ ಬೇಗ ಹೋಗಿ ಅಫಿಷಿಯಲ್ ವೆಬ್ಸೈಟ್ ಆ್ಯಂಡ್ ಆ್ಯಪಲ್ಲಿ ಮಾಮಾಅರ್ತ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ, ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ 20% ಡಿಸ್ಕೌಂಟ್ ಪಡೆದು ಆ್ಯಂಡ್ ಫೀಡ್ಬ್ಯಾಕ್ ಕೊಡೋದು ಮಾತ್ರ ಮರಿಬೇಡಿ.
ಸೊ ಇದು ಮದುವೆ ಮನೆಯ ಲೈಟಿಂಗ್ಸ್ ಫುಲ್ಲು ಮಿಂಚಿಂಗ್ ಆಗಿತ್ತು. ಆ್ಯಂಡ್ ಇನ್ನೊಂದು ನಾನು ರೆಡಿ ಆಗಿದ್ದು. ಸೊ ಎಲ್ಲ ನಾನೇ ಓನ್ ಮೇಕಪ್ ಮಾಡಿಕೊಂಡಿದ್ದು. ಆ್ಯಂಡ್ ವಾಚ್ ಅಷ್ಟೇ, ರೀಸೆಂಟ್ ವ್ಲಾಗಲ್ಲಿ ಹಾಕಿದ್ದೆ ನೀವೇ ಕೊಡಿಸಿದ ವಾಚು. ಸೊ ಅದೇ ವಾಚ್ ನಾನು ಹಾಕ್ಕೊಂಡಿದ್ದೆ. ಆ್ಯಂಡ್ ನಾನು ಯಾವುದೇ ಮೇಕಪ್ ಆರ್ಟಿಸ್ಟ್ ಹತ್ರ ಮೇಕಪ್ ಮಾಡಿಸ್ಕೊಳ್ಳಿಲ್ಲ. ನೈಟು ಅಷ್ಟೇ, ಮಾರ್ನಿಂಗು ಅಷ್ಟೇ ನಾನೇ ರೆಡಿ ಆಗಿದ್ದು. ಸೊ ಇಲ್ಲಿ ಮಮತಾ ಅಕ್ಕ ಮತ್ತು ಭಾಗ್ಯ ಅಕ್ಕ ಬಂದಿದ್ದರು. ದರ್ಶನ್ಗೆಲ್ಲ ಅವರೇ ರೆಡಿ ಆಗಿದ್ದು. ಆ್ಯಂಡ್ ಅಕ್ಕ ಮತ್ತು ಆಶಾ ಎಲ್ಲ ಸ್ವಲ್ಪ ಮೇಕಪ್ ಮಾಡಿಸ್ಕೊಂಡ್ರು. ಈವ್ನಿಂಗ್ 8ರಿಂದ ರಿಸೆಪ್ಷನ್ ಸ್ಟಾರ್ಟ್ ಆಯಿತು.
ಅಜ್ಜಿ, ಅಜ್ಜಿ,
ಛೇ, ಚಾಂದಿನಿ ನೋಡ್ದಾಗ್ಲೇನೆ ನನ್ನ ಮೊಬೈಲ್.
ಫ್ರೆಂಡ್ಸ್, ಮೊದಲು ಚೌಟ್ರಿಗೆ ಹೋಗೋಕ್ಕಿಂತ ಮುಂಚೆ ನಾವು ದೇವಸ್ಥಾನಕ್ಕೆ ಹೋದ್ವಿ. ಅಂದರೆ ಇವಾಗ ಹೆಣ್ಣಿನ ಕಡೆಯವ್ರು ಬಂದು ಗಂಡನ ಕರೀತಾರಲ್ಲ, ಆ ಒಂದು ಶಾಸ್ತ್ರಕ್ಕೆ ನಾವು ದೇವಸ್ಥಾನಕ್ಕೆ ಹೋದ್ವಿ. ಇದು ನಮ್ಮೂರಲ್ಲೇ ಇರೋದು, ಅಂತರ್ಘಟ್ಟಮ್ಮ ದೇವಸ್ಥಾನ ಅಂತ ಅಂದ್ಬಿಟ್ಟು. ಬಟ್ ನಾವು ಹೋದಾಗ ಸ್ವಲ್ಪ ಕರೆಂಟ್ ಹೋಗ್ಬಿಟ್ಟಿತ್ತು, ಹಾಗಾಗಿ ಎಲ್ಲ ಕತ್ಲೆ ಕತ್ಲೆ ಇದೆ. ಆಮೇಲೆ ಸ್ವಲ್ಪ ಹೊತ್ತಿಗೆ ಬಂತು, ಹೋಗಿದ್ದೊಂದು 3-4 ಮಿನಿಟ್ಸಿಗೆ ಬಂತು. ಬಟ್ ತುಂಬ ಸೆಕೆ ಇರೋದ್ರಿಂದ ಅಲ್ಲೇ ಫುಲ್ ಸುಸ್ತಾಗಿ ಬೆವ್ತು ಹೋಗ್ಬಿಟ್ವಿ. ಆ್ಯಂಡ್ ಕಳಶನ ತಂಗಿದಿರು ಹಿಡಿಬೇಕಾಗಿರೋದ್ರಿಂದ ಆಶಾ ಸ್ವಲ್ಪ ಹೊತ್ತು ನಾನು ಸ್ವಲ್ಪ ಹೊತ್ತು ಅಂತ ಹಿಡಿತಿದ್ವಿ. ಯಾಕಂದರೆ ಅದು ತುಂಬ ವೆಯ್ಟ್ ಇತ್ತು, ತುಂಬ ಅಕ್ಕಿ ಮತ್ತೆಲ್ಲ ಕಳಶ ಅವೆಲ್ಲ ಹೆವಿ ವೆಯ್ಟ್ ಇತ್ತು. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಆಶಾ ಸ್ವಲ್ಪ ಹೊತ್ತು ಅನ್ನೋ ಥರ ನಾವು ಎಕ್ಸ್ಚೇಂಜ್ ಮಾಡ್ಕೊತಿದ್ವಿ. ಆ್ಯಕ್ಚುಲಿ ಬೇಗ ಹೊರಡಬೇಕಾಗಿತ್ತು, ಬಟ್ ಅದೇನಂತ ಗೊತ್ತಿಲ್ಲ, ಡೇ ಫುಲ್ಲು ಎಲ್ಲ ಸ್ವಲ್ಪ ಫ್ರೀಯಾಗಿ ರಿಲ್ಯಾಕ್ಸ್ ಮಾಡ್ತಾಯಿದ್ವಿ. ಬಟ್ ಅದು ಎಲ್ಲಿ ಟೈಮ್ ಹೋಯಿತು ಅಂತ ಗೊತ್ತಾಗಲಿಲ್ಲ, ಕೊನೆಗೂ ಲೇಟ್ ಆಗೇ ಹೋಯಿತು. ಬಟ್ ಪಟ ಪಟ ಅಂತ ಎಲ್ಲರೂ ಬೇಗ ಬಂದು ದೇವಸ್ಥಾನ ರೀಚ್ ಆದ್ವಿ. ಮತ್ತಲ್ಲಿ ಹುಡುಗಿ ಮನೆ ಕಡೆಯವರು ಅಷ್ಟೇ, ಅಂದರೆ ಚೌಟ್ರಿಯಿಂದ ಸ್ವಲ್ಪ ದೂರ ಅಷ್ಟೇ ಇದ್ದಿದ್ದು, ಒಂದು 150-200 ಮೀಟರ್ ಅಷ್ಟೇ ಇದ್ದಿದ್ದು ದೇವಸ್ಥಾನ. ಹಾಗೆ ನಡ್ಕೊಂಡೇ ಹೋಗಿದ್ವಿ ನಾವು. ಹಾಗಾಗಿ ಹತ್ರನೇ ಇರೋದ್ರಿಂದ ಅವರಿಗೂ ಬಂದು ಕರ್ಕೊಂಡು ಹೋಗೋಕ್ಕೆ ಈಸಿ ಆಯಿತು. ಇನ್ನೊಂದು ಹೇಳೋದಾದರೆ, ಈ ದೇವಸ್ಥಾನ ಬಂದಿದ್ದೀವಲ್ಲ ಅಂತರಘಟ್ಟಮ್ಮ ಅಂತ, ಇದು ನಮ್ಮ ಗ್ರಾಮ ದೇವತೆ, ನಮ್ಮೂರಿನ ಗ್ರಾಮ ದೇವತೆ. ಹಾಗಾಗಿ ಎಲ್ಲ ಒಂದೇನಾದ್ರು ಇವಾಗ ನ್ಯೂ ಇಯರ್ ಇತ್ತು, ಅದು ಇದು ಏನೇ ಪ್ರತಿಯೊಂದು ಪೂಜೆ ಆದರೂ ನಾವು ಈ ದೇವಸ್ಥಾನಕ್ಕೆ ಬರೋದು. ಇದು ದೊಡ್ಡ ಗುಡಿ ಅಂತೀವಿ, ಇನ್ನೊಂದು ಸಣ್ಣ ಗುಡಿ ಇದೆ. ಅಂದರೆ ಈಗ ಅಂತರಘಟ್ಟಮ್ಮ ಜಾತ್ರೆ ಎಲ್ಲ ಆಗುತ್ತಲ್ಲ, ಅದು ನಾನ್ ವೆಜ್ ದೇವರು ಇನ್ನೊಂದು ಸಣ್ಣ ಗುಡಿಯಲ್ಲಿರೋದು. ಇಲ್ಲಿ ಈ ದೇವರು ಫುಲ್ಲು ಅಂದರೆ ಬರೀ ಸಿಹಿ ಅಷ್ಟೇ. ಸೊ ನಾನು ಕಳಶ ಇಟ್ಕೊಂಡಿರೋದ್ರಿಂದ ನಾನೇ ಹೇಗೆ ತೀರ್ಥ ಇಸ್ಕೊಳ್ಳೋದು, ಮಂಗಳಾರತಿ ಇಸ್ಕೊಳ್ಳೋದು ಅಂತ ನಾನು ಭಟ್ರಿಗೆ ಕೇಳ್ತಾ ಇದ್ದೆ. ಯಾಕಂದರೆ ಅವ್ರು ನಮಗೆ ಗೊತ್ತು, ತುಂಬ ಪರಿಚಯ ಆನಂದ್ ಭಟ್ರು ಅಂತ. ನಮ್ಮ ಮನೇಲಿ ಯಾವುದೇ ಪೂಜೆಗಳಾದರೂ ನಾವು ಅವ್ರನ್ನೇ ಕರೆಸಿ ಪೂಜೆ ಮಾಡಿಸೋದು. ಹಾಗಾಗಿ ನಾವೆಲ್ಲ ಗೊತ್ತಿರೋದ್ರಿಂದ ಅವರು ನನಗೆ ಹಾಗೆ ಇದು ಮಾಡಬೇಕು ಅಂತ ದರ್ಶನ್ನೇ ನನಗೆ ಮಂಗಳಾರತಿ ಇದೆಲ್ಲ ಮಾಡಿಸ್ತಾಯಿದ್ರು. ಸೊ ನಾವು ಪೂಜೆ ಮಾಡಿಸೋಷ್ಟ್ರಲ್ಲಿ ಹೆಣ್ಣಿನ ಕಡೆಯವ್ರು ಬಂದರು.
ಒಂದು ನಿಮಿಷ ಸಾಯಿ. ಇಲ್ಲ, ಈಗ ಆನ್ ಮಾಡಿದೆ.
ನಾವಿಲ್ಲಿದ್ದೀವಲ್ಲ ಚಪ್ರದಲ್ಲಿ. ಇದು ಯಾರು ಬರ್ತಾರೆ ಈಗ?
ಹಾರ ಹಾಕಿ ಯಾರೋ ಒಬ್ರು.
ಹತ್ರ ಹೋಗಿ, ಇಲ್ಲ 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 ಇಲ್ಲ.
ಆ್ಯಕ್ಚುಲಿ ಇಲ್ಲಿಂದ ಮುಗಿಸ್ಕೊಂಡು ಹೋಗಿ ರಿಸೆಪ್ಷನ್ ಸ್ಟಾರ್ಟ್ ಆಗಿದ್ದೇ ಒಂದು 8, 8:30 ಅನ್ನಂಗೆ ಸ್ಟಾರ್ಟ್ ಆಗಿದ್ದು. ಅಂದರೆ ತುಂಬ ಲೇಟಾಗಿ ಆಯಿತು. ಯಾಕಂದರೆ ಹುಡುಗಿದು ಮೇಕಪ್ ಇನ್ನೂ ಸೆಟ್ ಆಗಿಲ್ಲ ಅಂತ ಇನ್ನೂ ಅವ್ರನ್ನ ರೆಡಿ ಮಾಡ್ತಿದ್ರು. ಮತ್ತು ದರ್ಶುಗೂ ಅಷ್ಟೇ, ಇಲ್ಲಿಂದ ಹೋದ್ಮೇಲೆ ರೆಡಿ ಮಾಡಿರೋದ್ರಿಂದ ಸ್ವಲ್ಪ ಲೇಟಾಗೆ ಆಯಿತು. ಸುಮಾರು ಜನಕ್ಕೆ ದರ್ಶನ್ ಯಾರು ಅಂತಲೇ ಗೊತ್ತಿಲ್ಲ. ಅಂದರೆ ರೆಗ್ಯುಲರ್ ವೀವರ್ಸ್ ಆಗಿದ್ದರೆ ಗೊತ್ತಾಗ್ತಿತ್ತು ನಿಮಗೆ ಯಾರು ಅಂತಂದ್ಬಿಟ್ಟು. ಸೊ ನಾನು ಇವಾಗ ಒಂದು ಸರಿ ಕ್ಲಾರಿಟಿ ಕೊಡ್ತೀನಿ. ದರ್ಶನ್ ನನಗೆ ದೊಡ್ಡಪ್ಪನ ಮಗ ಆಗಬೇಕು, ಅಂದರೆ ರಮೇಶಪ್ಪನ ಮಗ ಆಗಬೇಕು. ಆಶಾ ದರ್ಶನ್ ಸ್ವಂತ ಅಣ್ಣ ತಂಗಿದಿರು. ಬಟ್ ಗೊತ್ತು ನಿಮಗೆ, 1 ಇಯರ್ ಬ್ಯಾಕ್ ನಮ್ಮ ರಮೇಶಪ್ಪ ತೀರ್ಕೊಂಡ್ರು. ಹಾಗಾಗಿ ಈ ಥರ ಒಂದು ಶುಭ ಕಾರ್ಯಗಳಿಗೆಲ್ಲ ಗೊತ್ತಲ್ಲ ನಿಮಗೆ, ಸಿಂಗಲ್ ಪೇರೆಂಟ್ನ ಬಿಡಲ್ವಲ್ಲ. ಹಾಗಾಗಿ ಅತ್ತೆ ಮಾವ ಇವರೇ ಮುಂದೆ ನಿಂತ್ಕೊಂಡು ಮಾಡ್ತಾಯಿದ್ರು. ಅಂದರೆ ಏನೇ ಶಾಸ್ತ್ರ ಇದ್ರೂ ಅವರು ಮುಂದೆ ಬರ್ತಾಯಿದ್ರು. ಇನ್ನು ಆಶಾನು, ಆಶಾ ಭಾವನೂ ಎಲ್ಲ ಅಂದರೆ ಪೂಜೆಗಳನ್ನೆಲ್ಲ ಮಾಡಿಸ್ತಿದ್ರು. ಬಟ್ ಆಶಾಗೆ ಪಾಪು ಚಿಕ್ಕದಲ್ವಾ, ತುಂಬ ಅಳೋದು ಮಾಡೋದೆಲ್ಲ ಮಾಡ್ತಿತ್ತು. ಹಾಗಾಗಿ ಅವಳಿಗೆ ಕಂಪ್ಲೀಟಾಗಿ ಎಲ್ಲ ಶಾಸ್ತ್ರಗಳಲ್ಲೂ ಇರೋಕ್ಕಾಗ್ತಿರ್ಲಿಲ್ಲ. ಇದು ಅಷ್ಟೇ, ಫಸ್ಟು ಆಶಾನೇ ಕಳಶ ಇಟ್ಕೊಂಡಿದ್ದು. ಆಮೇಲೆ ಮಗು ಅಳ್ತಿತ್ತು ಅಂತ ಮತ್ತೆ ಮನೆಗೆ ಹೋದ್ಲು. ಆಮೇಲೆ ನಾನು ಇಟ್ಕೊಂಡೆ, ಆಮೇಲೆ ಮತ್ತೆ ಬಂದ್ಲು. ಹಾಗೆ ಸ್ವಲ್ಪ ನಾನು ಅವಳು ಈ ಥರ ಮಾಡ್ತಾಯಿದ್ವಿ ಅಷ್ಟೇ. ಸೊ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಇವಾಗ ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಸರಿ ದರ್ಶನ್ ನನಗೆ ದೊಡ್ಡಪ್ಪನ ಮಗ ಆಗಬೇಕು, ಶಿಲ್ಪ ಪೂಜನೂ ನನಗೆ ದೊಡ್ಡಪ್ಪನ ಮಗ ಆಗಬೇಕು, ನಳಿನಕ್ಕ ನನಗೆ ಅತ್ತೆ ಮಗಳಾಗಬೇಕು, ಕೇಶು ನನಗೆ ಅಕ್ಕನ ಮಗ ಆಗಬೇಕು, ಮತ್ತು ಭುವನ್ ಋಷಿ ಎಲ್ಲ ನನಗೆ ಅತ್ತೆ ಮಗ ಆಗಬೇಕು. ಸೊ ಎಲ್ಲ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆ ಗೊತ್ತಿರಲ್ಲ, ಹೊಸ್ದಾಗಿ ಯಾರು ವ್ಯೂವರ್ಸ್ ನೋಡ್ತಿರ್ತೀರ ಅವರಿಗೆಲ್ಲ ಇವತ್ತು ಗೊತ್ತಾಯಿತು ಅಂತ ಅನ್ಕೊತೀನಿ, ರಿಲೇಷನ್ಶಿಪ್ಪು ನಮ್ಮಲ್ಲಿ ಯಾರ್ಯಾರು ಏನೇನಾಗಬೇಕು ಅಂತ.
ಮೇಲೆ ಎತ್ತನಾ? ಮೇಲೆ ಪಾಸ್ ಮಾಡು, ಪಾಸ್ ಮಾಡಿ.
ಸೊ ಫ್ರೆಂಡ್ಸ್, ನೆಕ್ಸ್ಟ್ ಚೌಟ್ರಿಗೆ ನಾವು ಎಂಟ್ರಿ ಆಗಿದ ತಕ್ಷಣವೇ ನೆಕ್ಸ್ಟ್ ರಿಸೆಪ್ಷನ್ನಿಗೆ ದರ್ಶನ್ಗೆ ನಾವೆಲ್ಲರೂ ಸೇರಿ ರೆಡಿ ಮಾಡಿದ್ವಿ. ಆ್ಯಕ್ಚುಲಿ ನಿವಿ ಹೇಗೋ ಬಂದಿರೋದ್ರಿಂದ, ನಿವಿ ನಾವೆಲ್ಲ ಆಲ್ರೆಡಿ ರೆಡಿ ಆಗಿದ್ವಲ್ಲ, ಹಾಗಾಗಿ ನಿವಿನೇ ಸ್ವಲ್ಪ ದರ್ಶನ್ಗೆ ಬ್ಲೇಸರ್ ಹಾಕೋದು, ಟೈ ಸರಿ ಮಾಡೋದು ಅವೆಲ್ಲ ಇದು ಮಾಡ್ತಾಯಿದ್ರು. ರಿಷಿ, ಭುವಿಕೇಶ್ ಎಲ್ಲರೂ ಇದ್ದರು. ಬಟ್ ಅವರು ಅದು ತುಂಬ ಕೆಲಸ ಅದು ಇದು ಅಂತ ಹೇಳ್ತಿರೋದ್ರಿಂದ ಅಲ್ಲಿ ಇಲ್ಲಿ ಸ್ವಲ್ಪ ಮಿಸ್ ಆಗ್ತಿದ್ರು. ಅವಾಗ ನಾವು ಅಂದರೆ ಗ್ರೂಮ್ ರೂಮಲ್ಲಿ ನಾವು, ನಾನು, ಪೂಜಾ, ಆಶಾ, ನಿವಿ ಹಿಂಗೆ ಇಷ್ಟು ಜನ ಹಿಂಗಿದ್ವಿ. ಸೊ ನಾವೇ ಸ್ವಲ್ಪ ಎಲ್ಲ ಅವನಿಗೆ ರೆಡಿ ಮಾಡಿದ್ವಿ.
ಹಾ, ಚಿಕ್ಕದು ಒಂದೇ ಒಂದಿದೆ ನೋಡು.
ಶೋರ್.
ಮಲ್ಲಿಗೆ ಹೂವಲ್ಲ, ಹಾರ, ಹೂವಿನ ಹಾರ ಒಂದು ಚಿಕ್ಕದಿದೆ ನೋಡು.
ಓಕೆ, ಆ ಕಡೆ.
ಹಾ, ಅಲ್ಲಿ ಇದ್ದೀನಿ.
ಬನ್ನಿ, ನೀವು ಎಳಿ. ಅಲ್ಲ, ನೀವು ಕೈಯಿಂದ ಮಾಡಿ.
ಅದೇ ಮನೇಲಿ.
ಕೈಯಿಂದ ಮಾಡು. ಹಾ
ಹ್ಮ್.
ಹಾ, ಮದ್ವೆ ಗಂಡ್ ರೆಡಿ.
ಹಾ? ಹಾ.
ಏನ್ ಮೂರ್ ಮೂರು ಇವತ್ತು ದೇವ್ತೋದೆ.
ಇವತ್ತೈತೆ, ಎರಡೆರಡು ಫ್ಯಾನ್ ಹಾಕ್ಸ್ಬೇಕಿತ್ತು.
ಏ,
ಇದು ಯಾವತ್ತೂ ಒಂದೇ ಬಟನ್ ಇರಲಿ, ಎರಡು ಬಟನ್ ಹಾಕ್ಬೇಕು.
ಶಿಲ್ಪಂಗ್ ಗಮ್ ತರ ಕೇಳ್ತೀಯಾ ಮನೆಗೆ ಹೋಗ್ಬಿಟ್ಟು?
ಪಾಪ ದರ್ಶು, ಇವಾಗಿನ ಸಮ್ಮರ್ಗೆ ಶೆಕೆಗೆ ನಮಗೇ ಆಗ್ತಿರ್ಲಿಲ್ಲ, ಅಂಥದ್ರಲ್ಲಿ ಅವನಿಗೆ ಬ್ಲೇಸರು, ಒಳಗಡೆ ಬಂದು ವಯಸ್ಕೋಟು, ಆಮೇಲೆ ಬ್ಲೇಸರು, ಪಾಪಚಿ ದರ್ಶು. ಬಟ್ ಏನು ಮಾಡೋಕ್ಕಾಗಲ್ಲ, ಅವರಿಗೆಲ್ಲ ಚೆನ್ನಾಗಿತ್ತು ಅಲ್ಲಿ ಫ್ಯಾನ್ ಗಿನ್ ಫೆಸಿಲಿಟಿ ಎಲ್ಲ. ನಾವೇ ಫುಲ್ಲು ಸ್ವೆಟ್ಟಾಗಿ ಬೇವರಲ್ಲೇ ಸ್ನಾನ ಮಾಡಿ ಹೋಗಿದ್ವಿ. ಬಟ್ thank god ನಾವು ಲೈಟಾಗಿ ಮೇಕಪ್ ಮಾಡಿರೋದ್ರಿಂದ ಬಚಾವಾದ್ವಿ. ಆ ಥರ ಏನು ನಮಗೆ ವೈಟ್ ಕ್ಯಾಸ್ಟಿಂಗ್ ಏನು ಬರಲಿಲ್ಲ.
ಹೇಗ ಅನ್ಸ್ತಿದೆ ಅನುಭವ? ಫಸ್ಟ್ ಟೈಮ್ ಸಾಕಾ?
ಶೋ ಇಂಟ್ರೊಡ್ಯೂಸ್ ಮಾಡ್ಸು. ಯಾಕೆ ನಾಚ್ಕೊಂತಿದೀಯಾ? ಹಾ, ಹೇಳು ಹೋಗ್ಲಿ. ಹುಡುಗಿ ಹೆಸರು ಹೇಳು, ಹೆಂಡತಿ ಹೆಸರು ಹೇಳು. ಎಲ್ಲ ಹೆಂಡತಿ ನಾಳೆ ಅಲ್ವಾ? ಹಾ, ಹೇಳು. ಹೆಸರೇನು ಅವ್ರದ್ದು? ಚಂದನನ ಯೋಗಿತನ? ನೀನೇನಂತ ಕರೆಯೋದು? ಒಬ್ಬ ನೀವು ಏನಂತ ಕರೆಯೋದು? ದರ್ಶನ್ ಅಂತನ? ದರ್ಶು ಅನ್ಬೇಕು. ಇವ್ರಮ್ಮ ಎಲ್ಲ ಆಕಾಶ ಅನ್ನೋದು, ನೀವು ಆಕಾಶ ಅನ್ಬೋದು, ಇಲ್ಲ ದರ್ಶು ಅನ್ಬೋದು. ಹ್ಯಾಪಿನಾ? ಹಾ.
ಸೊ ನೆಕ್ಸ್ಟು ನನ್ನ ಮತ್ತು ನೀವೇ ಔಟ್ಫಿಟ್ ತೋರ್ಸೋಣ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಸ್ವಲ್ಪ ಡುಮ್ ಡುಮ್ಮಕ್ಕೆ ಕಾಣಿಸ್ತಿದ್ದೀನಿ. ಇದು ನಿವಿ ಮತ್ತು ನನ್ನ ಔಟ್ಫಿಟ್. ಸೊ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹೇಗೆ ಕಾಣಿಸ್ತಿದ್ವಿ ಇಬ್ಬರು ಅಂತ ಕಮೆಂಟ್ ಮಾಡಿ. ಆ್ಯಕ್ಚುಲಿ ನನಗೆ ಕಂಪೇರ್ ಮಾಡಿದ್ರೆ ನಿವಿಗೆ ಡ್ರೆಸ್ ಸೆನ್ಸ್ ಎಲ್ಲ ಸ್ವಲ್ಪ ಚೆನ್ನಾಗೇ ಇದೆ, ಜಾಸ್ತಿನೇ ಇದೆ. ಅಂದರೆ ಯಾವ್ಯಾವ ಈವೆಂಟಿಗೆ ಯಾವ ಥರ ಡ್ರೆಸ್ ಹಾಕಬೇಕು ಅದೆಲ್ಲ ಅವರಿಗೆ ಸ್ವಲ್ಪ ಜಾಸ್ತಿ ಇದೆ ಕಾನ್ಷಿಯಸ್ಸು. ಹಾಗಾಗಿ ಅವರಿಂದ ನಾನು ಇವಾಗ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದ್ದೀನಿ ಅಂತ ನನಗೆ ಅನಿಸುತ್ತೆ, ಗೊತ್ತಿಲ್ಲ. ಆ್ಯಂಡ್ ಇದು ನಾವು ಮೂರು ಜನ ಅಕ್ಕ ಬುಕ್ಕರು. ನೆಕ್ಸ್ಟ್ ಅಪ್ಪ ಮತ್ತು ನಿವಿ ಒಂದು ಫೋಟೋ ತಕ್ಕೊಂಡ್ವಿ. ಆ್ಯಕ್ಚುಲಿ ಅಮ್ಮಗೆ ತುಂಬ ಹುಷಾರಿಲ್ಲ, ಹಾಗಾಗಿ ಅವರು ಮದುವೆಗೆ ಅಟೆಂಡ್ ಮಾಡೋಕ್ಕಾಗಲಿಲ್ಲ.
ಸೊ ಏನು ಎತ್ತ ಅಂತ ನಾನು ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ಸೊ ಕೇಳೇ ಕೇಳ್ತಿರೋ ಕ್ವಶನ್ಸು, ಯಾಕೆ ಅಮ್ಮ ಅಣ್ಣ ಬಂದಿಲ್ಲ ಅಂತ ಅಂದ್ಬಿಟ್ಟು. ರೀಸನ್ ಇದೇನೆ, ಅಮ್ಮಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಅವರು ಮದುವೆಗೆ ಬರೋಕ್ಕಾಗಿಲ್ಲ. ಬಟ್ ಮನೇಲಿ ತುಂಬ ನೆಂಟರುಗಳೆಲ್ಲ ಬಂದಿದ್ದರು. ಇದು ನಮ್ಮ ಮನೆ ಮುಂದೆ ಚೌಟ್ರಿಲೇ ಮದುವೆ ಆಗಿರೋದ್ರಿಂದ ನೆಂಟರೆಲ್ಲ ಮನೆಯಲ್ಲೇ ತುಂಬ ಜನ ನಮ್ಮ ಮನೆಯಲ್ಲೇ 3-4 ಡೇಸ್ ಸ್ಟೇ ಆಗಿದ್ದರು. ಸೊ ಅಲ್ಲಿ ಸ್ವಲ್ಪ ಕೆಲಸ ಅದು ಇದು ಎಲ್ಲ ಇತ್ತಲ್ಲ, ಹಾಗಾಗಿ ಹೆಂಗೋ ಅವರಿಗೆ ಹೆಲ್ತ್ ಬೇರೆ ಸರಿ ಇರಲಿಲ್ಲ. ಸೊ ಮನೇಲೇ ಅಮ್ಮ ಉಳ್ಕೊಂಡ್ರು. ಆ್ಯಂಡ್ ಆದಷ್ಟು ಎಲ್ಲರನ್ನೂ ಕವರ್ ಮಾಡಿದ್ದೀನಿ ನಾನು, ತೋರಿಸಿದ್ದೀನಿ ನಿಮಗೆ. ಯಾರನ್ನಾದರೂ ಬಿಟ್ಟಿದ್ದರೆ ನೆಕ್ಸ್ಟು ಮದುವೆ ವ್ಲಾಗಲ್ಲಿ ನೀವು ನೋಡ್ಬೋದು ಅವರನ್ನು.
ವಿಡಿಯೋನ ಆಗ್ತಿದೆ. ಮೊಮ್ಮಗುನ್ ಮದ್ವೆ ಆಗಿ ಮುಂದೆ ಕುತ್ಕೊಳ್ಳೋ ಬಿಟ್ಟು ಇಲ್ಲಿ ಕೂತಿದ್ದೀರಾ? ರೂಮಲ್ಲೇ ಓಡಕ್ ಬಂದೆ.
ಅಲ್ಲ, ನೀನ್ ನಿವಿಯಲ್ಲಿ ಏನಕ್ಕೆ ಇಲ್ಲೇ ನಿಂತಿದ್ದವು?
ನಿಮ್ ಹಿಂದೆ ಕಾಣಿಸ್ಲಿಲ್ಲ. ಒತ್ಬೇಡ. ಹೈ.
ಊಟಕ್ಕೆ ಹೋಗ್ರಮ್ಮ.
ಏನು? ಅವತ್ತು ಆ ಚಾಪ್ಟರ್ ಮಾಡುವಾಗ ನಾನು ಬಂಕ್ ಹಾಕಿದ್ದೆ.
ನೆಕ್ಸ್ಟ್ ನಮ್ಮ ಫ್ಯಾಮಿಲಿ ಫೋಟೋಸ್ ನೋಡ್ಬೋದು ಇಷ್ಟು. ಇವಾಗ ಸದ್ಯಕ್ಕೆ ಫ್ಯಾಮಿಲಿ ಮೆಂಬರ್ಸ್ ತುಂಬ ಜನ ಇದರಲ್ಲಿ ಮಿಸ್ ಆಗಿದ್ದಾರೆ, ಬಟ್ ಪುಟಾಣಿಗಳು ಜಾಸ್ತಿ ಆಗಿದ್ದಾರೆ. ಆ್ಯಂಡ್ ನಮ್ಮ ಅತ್ತೆ, ಮಮ್ಮಿ, ದೊಡ್ಡಪ್ಪ, ರಮೇಶಪ್ಪ, ನಿಜ ಇವ್ರನ್ನೆಲ್ಲರನ್ನೂ ಮಿಸ್ ಮಾಡ್ಕೊತೀವಿ. ಆ್ಯಕ್ಚುಲಿ ಇರಬೇಕಿತ್ತು ಅವರು, ಬಟ್ ಬ್ಯಾಡ್ ಲಕ್, ನಮ್ಮ ಒಂದು ಬ್ಯಾಡ್ ಲಕ್ ಅಷ್ಟೇ. ಆ್ಯಕ್ಚುಲಿ ಲಕ್ಕಿ ಅಂತ ನೋಡೋದಾದರೆ ಪೂಜಾ, ಆಶಾ ಅನ್ಬೋದು. ಅವರಿಬ್ಬರು ಮದುವೆ ಟೈಮಲ್ಲಿ ಎಲ್ಲರೂ ಇದ್ದರು. ಆಮೇಲೆ ಈ ಥರ ಎಲ್ಲ ಆಯಿತು, ಏನು ಮಾಡೋಕ್ಕಾಗಲ್ಲ. ಬಟ್ ಫ್ಯಾಮಿಲಿ ಫೋಟೋಸ್ ಅಂತ ನೋಡುವಾಗ ನಿಜ ತುಂಬ ಬೇಜಾರಾಗುತ್ತೆ ಅಷ್ಟೇ. ಸೊ ಇದು ಸದ್ಯಕ್ಕೆ ನಮ್ಮ ಒಂದು ಫ್ಯಾಮಿಲಿ. ನೆಕ್ಸ್ಟ್ ಊಟ ಮಾಡಿದ್ವಿ ನಾವೇ, ಆ್ಯಕ್ಚುಲಿ ಲಾಸ್ಟ್ ಮಾಡಿದ್ದು. ತುಂಬ ಚೆನ್ನಾಗಿತ್ತು ಊಟ. ನೈಟು ಅಷ್ಟೇ, ಮಾರ್ನಿಂಗು ಅಷ್ಟೇ ಚೆನ್ನಾಗಿತ್ತು ಊಟ.
ಆಮೇಲೆ ಹಾಗೆ ಮಾತಾಡ್ತಾ ನಮ್ದಾಗಿದ ತಕ್ಷಣ ಲಾಸ್ಟ್ ಅಂದರೆ ನಮ್ಮದೇ ಲಾಸ್ಟು ಆ್ಯಕ್ಚುಲಿ. ಅದಾದಮೇಲೆ ದರ್ಶನ್ ಅವರು ಊಟಕ್ಕೆ ಬಂದರು. ಸೊ ನಾನು, ಅಕ್ಕ, ರಕ್ಷಿತ್ತು, ನಿವಿ, ರಾಘವಣ್ಣ ಎಲ್ಲರೂ ಹೀಗೆ ಸುಮ್ಮನೆ ಕಾಲೆಳಿತಾ ಇದ್ವಿ ಅವ್ರ ಮುಂದೆನೇ. ಅದು ಇದು ಅಂತ ಹೇಳ್ಕೊಂಡು ತಿನ್ನಿಸು ಅಂತ ಅಂದ್ಕೊಂಡು ಸುಮ್ಮನೆ ದರ್ಶನ್ ಕಾಲು ಎಳಿತಾ ಇದ್ವಿ. ಆ್ಯಂಡ್ ಊಟ ಮುಗಿಸಿದ್ಮೇಲೆ ನಿವಿ 12 ಗಂಟೆಗೆ ನಿವಿಗೆ ಬಸ್ಸಿತ್ತು. ಆ್ಯಕ್ಚುಲಿ ಅವರು ರಿಟರ್ನ್ ಹೊರಟ್ರು, ಅವರಿಗೆ ಲೀವ್ಸ್ ಇರಲಿಲ್ಲ, ಹಾಗಾಗಿ ಬರೀ ರಿಸೆಪ್ಷನ್ ಮಾತ್ರ ಅಟೆಂಡ್ ಮಾಡಿದ್ರು. ನನಗೂ ತುಂಬ ಬೇಜಾರಾಗ್ತಿತ್ತು.
ಬಾ ಮರೈತಿ.
ಅವರಿದ್ದಿದ್ರೆ ಚೆನ್ನಾಗಿರುತ್ತೆ, ಒಂಥರ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಎಲ್ಲ ಕಾಮಿಡಿ ಮಾಡ್ಕೊಂಡು ಚೆನ್ನಾಗಿರ್ತಾರೆ.
ಭಯ ಆಯ್ತು.
ಹಾಗಾಗಿ ನನಗೂ ಬೇಜಾರಾಯಿತು. ಎಲ್ಲ ಇಡೀ ಫ್ಯಾಮಿಲಿ ಆ್ಯಂಡ್ ನಮ್ಮ ಬಾಯ್ಸ್ಗಳು ಎಲ್ಲರೂ ಆ್ಯಕ್ಚುಲಿ ತರೀಕೆರೆಗೆ ಹೋಗ್ಬಿಟ್ಟು ಗಗನ್, ಭುವಿ, ರಿಷಿ ಇವರೇ ಎಲ್ಲರೂ ಹೋಗಿ ಬಿಟ್ಟು ಬಂದರು.
ದೂರಕ್ಕೆ ಜಾಗ ಇದೆಯಾ? ಬಾಡಿ ಗಾರ್ಡ್ಸ್ ನಮ್ ರಮೇಶಪ್ಪ ಬಿಟ್ರೆ ಇವರೇ ಈ ಬೈಕ್ ಓಡಿಸ್ತಿರೋದು ಹಂಗೆ.
ಹೇಳ್ತಾರೆ ಡುರು ಡುರು ಡುರು.
ಗಾಡಿ ಬಾಡಿ ಎರಡಕ್ಕೂ ಗ್ಯಾರಂಟಿ ಕೊಡಲ್ಲ.
ಎಲ್ಲಿಗೆ ಹೋಯ್ತಾರೆ?
ಇನೋವಾ ನಿಲ್ಸ.
ಏ ಹುಷಾರು ಬಾಯ್.
ಚಾಂದಿಗೆ ಆಲ್ರೆಡಿ ಜಿಗು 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 ಅಂತ ಇದೆ.
ನೋಡು ಮತ್ತೆ ಜೋಶ್ ಅಣ್ಣ.
ಒಂದು ಫಿಕ್ಸ್ ಟುಬುಕದ ಕೆಳಗಡೆ ಬಿದ್ರೆ
ಬಾಯ್ ಬಾಯ್.
ಆಯ್ತು.
ಬೇಗ ಬಿಟ್ಟು.
ಸೊ ಫ್ರೆಂಡ್ಸ್, ಇಷ್ಟು ಇವತ್ತಿನ ಒಂದು ನಮ್ಮ ದರ್ಶನ್ ಮದುವೆ ಸಂಭ್ರಮದ ರಿಸೆಪ್ಷನ್ ವ್ಲಾಗ್. ಎಲ್ಲರಿಗೂ ಈ ವ್ಲಾಗ್ ಎಂಟರ್ಟೈನ್ ಆಗಿತ್ತು ಆ್ಯಂಡ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಾನು ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಮುಂದಿನ ವ್ಲಾಗ್ ಮುಹೂರ್ತದ ವ್ಲಾಗ್ ಆಗಿರುತ್ತೆ. ಸೊ ಇವಾಗ ಹೇಗೆ ವೆಯ್ಟ್ ಮಾಡ್ತಿದ್ದೀರಾ, ಇವಾಗ ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Love you all.